ಕರಾವಳಿ ಭಾಗದ ಹೆಚ್ಚಿನ ಕೃಷಿಕರು ವಾಣಿಜ್ಯ ಬೆಳೆಯಾದ ಅಡಿಕೆಯನ್ನ ತನ್ನ ಜೀವನಾಧಾರವನ್ನಾಗಿ ಮಾಡಿಕೊಂಡಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಡಿಕೆ ಬೆಳೆಯು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಅಡಿಕೆಗೆ ಪರ್ಯಾಯವಾದ ಕೃಷಿಯತ್ತ ಕೆಲ ಕೃಷಿಕರು ವಾಲುತ್ತಿದ್ದಾರೆ. ಈ ಪರ್ಯಾಯ ಬೆಳೆಗಳಲ್ಲಿ ವಿದೇಶಿ ಹಣ್ಣುಗಳ ಬೆಳೆಗಳು ಸೇರಿಕೊಂಡಿದೆ. ಇಂತಹುದೇ ಒಂದು ವಿದೇಶಿ ಹಣ್ಣನ್ನು ಬೆಳೆದು ದಕ್ಷಿಣ ಕನ್ನಡದ ಕೃಷಿಕರೊಬ್ಬರು ಭರ್ಜರಿ ಇಳುವರಿ ಪಡೆಯುತ್ತಿದ್ದಾರೆ. ಹೆಚ್ಚುತ್ತಿರುವ ಅಡಿಕೆ ಬೆಳೆಯ ವ್ಯಾಪ್ತಿ, ಹಳದಿ ರೋಗ, ಕೊಳೆ ರೋಗ, ಕಾರ್ಮಿಕರ ಕೊರತೆ ಹೀಗೆ ಹಲವಾರು ರೀತಿಯ ಸವಾಲುಗಳ ನಡುವೆ ಅಡಿಕೆ ಬೆಳೆಗಾರ ಇಂದು ಅಡಿಕೆಯ ಜೊತೆಗೆ ಮಿಶ್ರ ಬೆಳೆಗಳತ್ತ ಆಕರ್ಷಿತರಾಗುತ್ತಿದ್ದಾರೆ. ಇಂಥ ಕೃಷಿಕರು ಅಡಿಕೆಯ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ವಿದೇಶಿ ಹಣ್ಣುಗಳ ಬೆಳೆಯತ್ತಲೂ ಚಿತ್ತ ನೆಟ್ಟಿದ್ದಾರೆ. ರಂಬುಟನ್, ಅವಕಾಡೋ ಸೇರಿದಂತೆ ಹಲವು ಬೆಳೆಗಳನ್ನು ಬೆಳೆಯಲು ಆರಂಭಿಸಿದ್ದಾರೆ. ವಿಯೆಟ್ನಾಂ ಮೂಲ್ ಡ್ರ್ಯಾಗನ್ ಫ್ರೂಟ್ಗೆ ಇಂದು ಮಾರುಕಟ್ಟೆಯಲ್ಲಿ ಭಾರಿ ಬೇಡಿಕೆ ಇದ್ದು, ಈ ಹಣ್ಣನ್ನು ಬೆಳೆದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಉಜಿರೆ ಗ್ರಾಮದ ಬಿರ್ಮನ್ ಪಳಿಕೆಯ ಕೃಷಿಕ ಅಂಟೋನಿ ಉತ್ತಮ ಇಳುವರಿಯನ್ನ ಪಡೆಯುತ್ತಿದ್ದಾರೆ. ತನ್ನ 4 ಎಕರೆ ರಬ್ಬರ್ ತೋಟವನ್ನ ಕಡಿದು ಅದರಲ್ಲಿ ಡ್ರ್ಯಾಗನ್ ಫ್ರೂಟ್ ಗಿಡಗಳನ್ನು ನೆಟ್ಟ ಆಂಟೋನಿಯವರಿಗೆ ಗಿಡ ನೆಟ್ಟು ಒಂದು ವರ್ಷದಲ್ಲೇ ಇಳುವರಿ ಬರಲು ಆರಂಭವಾಗಿದೆ. 4 ಎಕರೆ ಜಾಗವನ್ನ ಸಮತಟ್ಟು ಮಾಡಲು ಗಿಡಗಳ ನಾಟಿ, ತೋಟದ ಸುತ್ತ ವಿದ್ಯುತ್ ತಂತಿ ಬೇಲಿ, ಹನಿ ನೀರಾವರಿ ಸೇರಿದಂತೆ ಇತರ ಕೆಲಸಗಳಿಗೆ ಸುಮಾರು 40 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿರುವ ಆಂಟೋನಿಯವರಿಗೆ ಮೊದಲ ಕಟಾವಿನಲ್ಲೇ ಸುಮಾರು 30 ಟನ್ ಡ್ರ್ಯಾಗನ್ ಫ್ರೂಟ್ ದೊರೆತಿದೆ. ಮುಂದಿನ ಕಟಾವಿನಲ್ಲಿ ಬೆಳೆ ಬೆಳೆಸಲು ವಿನಿಯೋಗಿಸಿದ ಎಲ್ಲ ಬಂಡವಾಳವನ್ನು ಹಿಂಪಡೆಯುವ ವಿಶ್ವಾಸದಲ್ಲಿ ಇದ್ದಾರೆ. ಡ್ರ್ಯಾಗನ್ ಫ್ರೂಟ್ ಬೆಳೆಗೆ ಇತರ ಬೆಳೆಗೆ ನೀಡಬೇಕಾದಷ್ಟು ಕಾಳಜಿಯ ಅನಿವಾರ್ಯತೆಯೂ ಇಲ್ಲ. ಗಿಡದ ಬುಡದಲ್ಲಿ ಬೆಳೆಯುವ ಕಳೆಗಳನ್ನು ಕೀಳುವುದು, ಸಮಯಕ್ಕೆ ಸರಿಯಾಗಿ ನೀರು ಮತ್ತು ಗೊಬ್ಬರದ ಪೂರೈಕೆ ಮಾಡಿದರೆ ಸಾಕು ಎನ್ನುತ್ತಾರೆ ಆಂಟೋನಿ.
ಈಗೇನು?
ಮೊದಲು ಇದರಲ್ಲಿ ರಬ್ಬರ್ ಇತ್ತು. ರಬ್ಬರನ್ನು ಕಡಿದು ನಾವು ಈಗ ಡ್ರ್ಯಾಗನ್ ನೆಡುವಂತ ಪ್ಲ್ಯಾನ್ ಮಾಡಿ ಡ್ರ್ಯಾಗನ್ ನಟ್ಟಿದ್ದೇವೆ.
ಎಷ್ಟು ಜಾಗ?
ಇದು 4 ಎಕರೆ ಜಾಗ ಉಂಟು. 4 ಎಕರೆ ಫುಲ್ಲು ಡ್ರ್ಯಾಗನ್ ಹಾಕಿದ್ದೇವೆ. ಏನೇನು ಲಾರ್ಜ್ ಸ್ಕೇಲಲ್ಲಿ ಮಾಡಿದರೆ ಒಳ್ಳೆ ಅಂತೇಳಿ ಹಾಗೆ ಲಾರ್ಜ್ ಸ್ಕೇಲ್ ಮಾಡಿದೆ. ಸ್ಮಾಲ್ ಸ್ಕೇಲ್ ಇದರಲ್ಲಿ ಮಾಡಿದರೆ ಅಷ್ಟು ಇದು ಡಿಮಾಂಡ್ ಇರಲ್ಲ, ಗಿರಾಕಿ ಕಡಿಮೆ ಬರ್ತಾರೆ.
ಓಕೆ.
ಹಾಗೆ ಲಾರ್ಜ್ ಸ್ಕೇಲ್ ಮಾಡಿದ್ದು. ಲಾರ್ಜ್ ಸ್ಕೇಲಲ್ಲಿ ಮಾಡಿದ ಕಾರಣ ಗಿರಾಕಿಗಳು ಹುಡುಕಿಕೊಂಡು ಬರ್ತಾರೆ ಫ್ರೂಟಿಗಾಗಿ.
ಎಷ್ಟು ಬೆಳಿತೀರಾ ಅಂದರೆ ಒಮ್ಮೆಗೆ ಸೀಸನಲ್ಲಿ?
ಒಮ್ಮೆ ಅಂದರೆ ನಾವು ಈಗ ಸ್ಟಾರ್ಟಿಂಗ್ ಫಸ್ಟ್ ಇಯರ್ ಆದರೆ ನಮಗೆ ಜಾಸ್ತಿ ಏನೋ ಇದು ಬರೋದಿಲ್ಲ. ಎರಡನೇ ವರ್ಷದಿಂದ ನಾವು ಸ್ವಲ್ಪ ಸ್ವಲ್ಪ ಬೆಳೆ ಬರಲಿಕ್ಕೆ ಸ್ಟಾರ್ಟ್. ಎರಡನೇ ವರ್ಷ, ಮೂರನೇ ವರ್ಷ, ಒಂದು ಮೂರನೇ ವರ್ಷ ಎಲ್ಲ ಆಗುವಾಗ ಒಂದು 30 ಟನ್ 40 ಟನ್ವರೆಗೆ ಬರ್ತದೆ.
ಎಲ್ಲೆಲ್ಲ ಬೇಡಿಕೆ ಇದೆ ಅಲ್ಲಿ?
ಇದು ಬ್ಯಾಂಗ್ಳೂರು, ಬಾಂಬೆ, ಗೋವಾ, ಕೇರಳ ಮತ್ತು ಮ್ಯಾಂಗ್ಳೂರಲ್ಲಿ ಸಹ ಇದಿದೆ. ಈಗ ಮಾರ್ಕೆಟಲ್ಲಿ ಕೊಡುವಂಥದ್ದು ಇದು ಹೋಲ್ಸೇಲಾಗಿ ಕೊಡುವಂಥದ್ದಲ್ಲ.
ಅಥವಾ ಇದು ಮಾಡಿ
ನಾವು ಹೋಲ್ಸೇಲ್ ಕೊಡುವಾಗ ಕಡಿಮೆ ಕೊಡಬೇಕಲ್ಲ, ಅವರು ಬಂದು ಕೊಂಡು ಹೋಗ್ತಾರೆ. ಸ್ಟಾರ್ಟಿಂಗಲ್ಲಿ ಒಂದು 150 ರೇಟ್ ಇರ್ತದೆ, ಮತ್ತೆ ಕಡಿಮೆ ಕಡಿಮೆಗೆ ಬರ್ತದೆ.
ಕೆಜಿ.
120, 100, 80ವರೆಗೆಲ್ಲ ಬಂದಿದೆ ಈಗ.
ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದಿರ ಅಂದರೆ?
ನಾವು ಇದರಲ್ಲಿ ಒಂದು ಫಸ್ಟ್ ಇಯರಿಗೆ ಒಂದು ಆಗುವಾಗ ನಮ್ಮದು 40 ಲಕ್ಷರಿಗೆ ಕಾಸ್ಟ್ ಆಗ್ತದೆ ಎಲ್ಲ ಇದರ ಖರ್ಚು ಆಗುವಾಗ. ನಾವು ಸ್ವಲ್ಪ ವ್ಯವಸ್ಥಿತವಾಗಿ ಮಾಡಿದ್ದೇವೆ, ಹಾಗೆ ಸ್ವಲ್ಪ ಖರ್ಚೆಲ್ಲ ಜಾಸ್ತಿ.
ಈಗ ಅದನ್ನು ಯಾವಾಗ ರಿಕವರಿ ಮಾಡಲಿಕ್ಕೆ ಎಷ್ಟು ಟೈಮ್ ಬೇಕಾಗ್ಬೋದು ನಿಮಗೆ?
ರಿಕವರಿ ಮಾಡಲಿಕ್ಕೆ ಒಂದು 3 ವರ್ಷದಲ್ಲಿ ನಮಗೆ ಫುಲ್ ರಿಕವರಿ ಆಗ್ತದೆ ಈ ರೇಟೆಲ್ಲ ಇದ್ದರೆ.
ಈಗ ಎಲ್ಲರೂ ಅಡಿಕೆ ಈ ಒಂದು
ಅಡಿಕೆ ಎಲ್ಲರೂ ಮಾಡ್ತಿದ್ದಾರಲ್ಲ ಈಗ, ಎಲ್ಲ ಕಡೆ ಅಡಿಕೆ ಬಂದಿದೆ. ಹಾಗಾಗಿ ಇನ್ನು ರೇಟ್ ಏನಾಗ್ತದೆ ಅಂದರೆ ನಮಗೆ ಒಂದು ಡೌಟ್ ಆಯಿತು.
ಹೌದು.
ಹಾಗಾಗಿ ನಾವು ಅಡಿಕೆ ಬೇಡ, ರಬ್ಬರ್ ಬೇಡ, ರಬ್ಬರ್ಗೆ ಟಾಪಿಂಗ್ ಜನ ಇಲ್ಲ, ರಬ್ಬರ್ಗೆ ಮಾರ್ಕೆಟ್ ಇಲ್ಲ, ತುಂಬ ಡೌನ್ ಆಗಿದೆ. ಹಾಗಾಗಿ ನಾವು ಹೊಸ ಒಂದು ಬೆಳೆ ನೋಡು ಅಂತೇಳಿ ಇದನ್ನು ನೋಡಿ ಹುಡುಕಿದ್ದು.
ಯಾವ ರೀತಿ ಆಸಕ್ತಿ ಬಂದದ್ದು?
ಕೃಷಿ ಅಂದರೆ ನಾವು ಮೊದಲಿನಿಂದಲೇ ಕೃಷಿಕರೇ, ಹಾಗಾಗಿ ಕೃಷಿಯಲ್ಲಿ ಭಾರಿ ಇಂಟ್ರೆಸ್ಟ್. ಹಾಗಾಗಿ ನಾವು ಕೃಷಿ ಒಂದು ಇಂಟ್ರೆಸ್ಟಲ್ಲಿ ಮಾಡಿದ್ದು ಇದು. ಅಲ್ಲ, ಅಡಿಕೆ ಸಹ ಒಳ್ಳೆ ಕೃಷಿ. ಈಗ ರೇಟ್ ನೋಡುವಾಗ ಅಡಿಕೆ ಒಳ್ಳೆ ರೇಟೇ, ಆದರೆ ಅಡಿಕೆಯ ಮಾರ್ಕೆಟ್ ಏನಂತ ಗೊತ್ತಿಲ್ಲ. ಇದರ ಸಹ ಮಾರ್ಕೆಟ್ ಏನೇ ಆಗ್ತದೆ ನಮಗೆ ಸಹ ಗೊತ್ತಿಲ್ಲ. ಆದ್ರೆ ಹೊಸ ಕೃಷಿ ಆದಾಗ ಸ್ವಲ್ಪ ಒಂದು 2, 3, 4 ವರ್ಷ ರೇಟ್ ಇರ್ಬೋದು ಅಂತ ಹೇಳಿ ನಾವು ಹೊಸ ಕೃಷಿಗೆ ಇದು ಮಾಡಿದ್ದೇವೆ, ಆಯ್ಕೆ ಮಾಡಿದ್ದೇವೆ.
ಈ ಒಂದು ಗಿಡಗಳು ಎಷ್ಟು ಟೈಮ್ ಬರ್ತದೆ ಅಂದರೆ ವ್ಯಾಲಿಡಿಟಿ
ಇದು ಗಿಡಗಳು ಒಂದು 20-25 ವರ್ಷ ಬಳಕೆ.
ಹೇಗೆ ಸಮಸ್ಯೆ?
ಒಮ್ಮೆ ನೆಟ್ಟರೆ ಮತ್ತೆ ತೆಗಿಬೇಕಂತಿಲ್ಲ, ಅದನ್ನು ಮೇಂಟೈನ್ ಮಾಡಿ ಬಂದರೆ ಸಾಕು.
ಅಂದರೆ ಡೈಲಿ ಮೇಂಟೈನ್ ಮಾಡಬೇಕಲ್ಲ ಹೇಗೆ?
ಡೈಲಿ ಏನು ಬೇಕಂತಿಲ್ಲ, ನಾವು ಅದರ ಹುಲ್ಲು ಗಿಲ್ಲೆಲ್ಲ ತೆಗಿಬೇಕು, ಅದೆಲ್ಲ ಒಂದು ಕೆಲಸ ಇದ್ದದ್ದೇ. ಮತ್ತು ವಾರಕ್ಕೆ ಒಂದು 2 ಸರಿ ನೀರು ಕೊಡಬೇಕು, ಡ್ರಿಪ್ ಇರಿಗೇಷನ್. ಸ್ವಲ್ಪ ನೀರು ಕೊಟ್ಟರೆ ಸಾಕು, ಜಾಸ್ತಿ ನೀರು ಬೇಡ. ವಾರಕ್ಕೆ 2 ಸರಿ ಮಾತ್ರ.
ಅದರಲ್ಲಿ ಗೊಬ್ಬರ ಎಲ್ಲ ಅದರಲ್ಲಿ.
ಅಡಿಕೆ ಕೊಡುವಾಗ ಅಷ್ಟು ನೀರೇನು ಆಗ್ತಿಲ್ಲ. ಅದಕ್ಕೆ ಕೊಡುವಂಥ ಗೊಬ್ಬರಗಳು ಕೋಳಿ ಗೊಬ್ಬರ, ಸಗಣಿ, ಇದೆಲ್ಲ ಅದಕ್ಕೆ ಮೇನ್ ಬೇಕಾದ್ದು. ಮೇನ್ ಕೋಳಿ ಗೊಬ್ಬರ, ಅದಕ್ಕೆ ಸಾವಯವ.
ಅಡಿಕೆ ಗಿಡಗಳನ್ನು ನೆಟ್ಟು ಕನಿಷ್ಠ 4 ವರ್ಷ ಇಳುವರಿ ಪಡೆಯಲು ಕಾಯಬೇಕಾಗಿದ್ದು, ಡ್ರ್ಯಾಗನ್ ಫ್ರೂಟ್ ನಾಟಿ ಮಾಡಿ 2 ವರ್ಷದ ಒಳಗೆ ಇಳುವರಿ ಪಡೆಯಲು ಸಾಧ್ಯವಿದೆ. ಆಂಟೋನಿ ಅವರಿಗೆ ಕೇವಲ ಡ್ರ್ಯಾಗನ್ ಫ್ರೂಟ್ ಮಾತ್ರವಲ್ಲದೆ ರಂಬೂಟನ್ ಬೆಳೆಯನ್ನ ಬೆಳೆಯುತ್ತಿದ್ದು, ಡ್ರ್ಯಾಗನ್ ಫ್ರೂಟ್ನ ಬುಡದಲ್ಲಿ ಅನಾನಸ್ ಗಿಡಗಳನ್ನು ಹಾಕಿದ್ದಾರೆ. ಅಡಿಕೆ ಬೆಳೆ ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಮಾರುಕಟ್ಟೆಯಲ್ಲಿ ಅಡಿಕೆಯ ಬೆಲೆಯ ಏರಿಳಿತವು ಬೆಳೆಗಾರರ ಆತಂಕಕ್ಕೆ ಕಾರಣವಾಗಿದೆ. ಈ ನಡುವೆ ಡ್ರ್ಯಾಗನ್ ಫ್ರೂಟ್ನಂತಹ ಆಹಾರ ಬೆಳೆಗಳು ಕೃಷಿಕನ ಕೈ ಹಿಡಿಯುವ ಸಾಧ್ಯತೆಯೂ ಇದೆ.